ದಿತಿ ದಿತಿ ನಮಣಿ ಕ ಕ ಕ ಕಾಂತಿಯ ಗು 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 ಗುಣ ನೇತ್ರೆ ಶಿ ಶಿ ಶೀಲೆ ಗುಣಮಣಿ ಶೋಭಿತ ಶು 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 ಶುಭ ಗ ಗ ಗ ಗ ಗಾತ್ರೆ.
ಎಂತ ಎರಡು ಆಚಾರ ಸೇರ್ಕ ಎಂತ ಮಾಡ್ತಿದ್ರಿ ನೀವು?
ಹೋಯ್ತಲ್ಲೇ
ಎಂತ ಇವತ್ತು ಕೊಯ್ತು ಗುಗು ಗುಗು ಎಂತ?
ಹೋಯ್ತಲ್ಲೇ ಮೇಲ್ಕೈ ಯಾರು ಕೆಳಕೈ ಯಾರು ನೀನ್ಯಾರು?
ಅದೇ ಕೇಳುದು ನಾವು, ನೀವು ಹೇಳ್ಬೇಕು.
ಹಾಂ,
ಅಲ್ಲ, ನೀವು ಮೇಲಾದ್ರೆ ಅವ್ರು ಕೆಳಗೆ ಬಂದ್ರು ಪಾಪ. ಅಲ್ಲ, ಅವರೇ ಮೇಲಾದ್ರೆ ನೀವು ಕೆಳಗೆ, ಬೇರೆ ಕೆಲಸ ಇಲ್ವ ನಿಮಗೆ?
ಅಲ್ಲ, ಎಂತ ಮಾತಾಡಲಿಲ್ವ ಈಗ?
ನನ್ನ ಕರ್ಮ, ಇದು ಮಾತಾಡೋ ಶೈಲಿಯ.
ಮಾತಾಡಲಿಲ್ವ ನೀನು? ಹೌದು.
ಆವತ್ತು ನಿನಗೆ ಹೇಳಿದ್ದೆ ಮರೆಯ, ನೀ ಗುಗ್ಗು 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 ಹೇಳಿದ್ರೆ ನಂಗೆ ಉಗ್ಗು ಭಾಗವತರ ಪದ್ಯ ಅಂತ ಒಂದೇ ಸುಧಾ ನಮ್ಗೆ ನೆನಪಾಯ್ತು ನಂಗೆ. ಹಾಂ ಹಾಂ ಹಾಂ, ಅದು ಒಂದು ಆಟದಲ್ಲಿ ನಾನು ನೋಡಿದ್ದೆ, ಭಾಗವತನ ಉಗ್ಗು ಕಲಾವಿದ್ನು ಅದೇ.
ಎಂತದ್ದು ಅದು? ಹಾಂ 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 ಹಾಂ, ಎಂಥದ್ದು?
ಆದ್ರೆ ಪ್ರಕರಣ ಅಂತ ಹೇಳು, ಅವು ಬಂದಿತ್ತದ್ದೆಲ್ಲ ಹೌದು, ಪದ್ಯ ಎತ್ತಬೇಕು ಎಂದು ಬಿಲ್ಕೊಂಡು ಹಿಡ್ಕೊಂಡು ಅಲ್ಲೇ ಕತ್ನಲ್ಲಿ ನಿಂತಿದ್ದ.
ಹಾಂ ಹಾಂ, ತೆರೆ ಅರ್ಧ ಮಾಡ್ಕೊಂಡು. ಹಾಂ ಹಾಂ ಹಾಂ
ಈ ಭಾಗವತರ ಪದ್ಯ ಹೇಳಿದೆ, ಆಗ ಅಂತಿದ್ರೆ ಅವ ಎಂತ ಸಾಯುವುದು ಅವ?
ಹಾಂ
ನೀವು ಕರ್ಮ ತೀರ್ ಹೋಗಿದ್ದ ಬೆಪ್ಪಾಯ ಸಾಯಲ್ಲ ಅಂದ್ರೆ ಹೊಂದಾಣಿಕೆ ಹಾಗೆ ಇದು ಅದೇ ಆಯ್ತು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಹಾಂ ಹಾಂ ಹಾಂ. ಅಲ್ಲ, ನಾನು ನಿನ್ನಲ್ಲಿ ಕೇಳುದು, ಭಾಗವತನೇ ಹಾಗೆ ಮಾಡಿದರೆ ಮುಂದಿರುವ ಕಲಾವಿದ ಅಥವಾ ವೇಷಧಾರಿ ಏನು ಮಾಡ್ಬೋದು?
ಹಾ ಹಾ ಹಾ, ನೋಡಿದ್ಯಾ, ಭಾಗವತ್ನೇ ಹಾಗೆ ಮಾಡಿದ್ರೆ ಕಲಾವಿದೆ ಅಂತ ಸಾಯುವುದು, ನೀನೇ ಹೀಗೆ ಮಾಡಿದ್ರೆ ಹೆಣ್ಣವಳು ಅಂತ ಸಾಯುವುದು.
ಹೌದು, ಏನು ಸಾಯ್ಬೇಕು?
ಅದಕ್ಕೆ ಉದಾಹರಣೆ ಕೊಟ್ಟಿದ್ದು ಅದಕ್ಕೆ.
ನನಗೆ ಆಡ್ತೀಯಲ್ಲ ನೀನು?
ಹಾ, ಇಲ್ಲ ನಮ್ಮ ಅಪ್ಪಯ್ಯ ಅಲ್ಲ ಪ್ರೀತಿ ಮಾಡುದು ಈಗ.
ಇಲ್ಲ, ಅದಾಗುದಂತ ಕೇಳು.
ಹಾ, ಏನು
ನಾನು ಮಾತೆಲ್ಲ ಆಡ್ತೇನೆ ನಾನು,
ಅಯ್ಯಪ್ಪ ಅದು ನಂಗೆ ಗೊತ್ತುಂಟಲ್ಲ. ಹಾ ಹಾ,
ಆದರೆ ಅವಳು ಮುಖ ನೋಡಿದಾಗ ಮಾತೇ ಹೊರಡ್ತಾ ಇಲ್ಲ, ಭಾಳ ಸಂಕೋಚ ಆಗ್ತದೆ, ಒಂದು ರೀತಿ ಅಡುಕುದು.
ಬೇಡ, ಆಳುಕುನು ಬೇಡ.
ಹಾಂ ಹಾಂ
ಈಗ ಒಂದು ಕೆಲಸ ಮಾಡು, ಮುಖ ನೋಡುದೇ ಬೇಡ.
ಹಾಂ, ಮಾತು ಬರುವುದಿಲ್ಲ.
ಮುಖ ನೋಡ್ರೆ ಸಮಸ್ಯೆ ಅಲ್ವಾ? ಈ ಬದಿಗೆ ನೋಡಿಕೊಂಡು ನೀ ಮಾತಾಡು ಅದು ತಿಳ್ಕೊ, ನಾ ಅದಕ್ಕೆ ವ್ಯವಸ್ಥೆ ಮಾಡ್ತೆ, ನಾನು ಅದು ವ್ಯವಸ್ಥೆ ಮಾಡ್ತೆ.
ಹಾಂ, ಇದನ್ನೇ ನೇತ್ರ ಅಂತ. ಹಾಂ, ಅಲ್ಲ, ಅವಳು ಕೇಳದೆ ಹೋದ್ರೆ. ಹಾಂ,
ಅಮ್ಮ ದಮ್ಮಯ್ಯ, ಇದೊಂದು ಗೋಲ್ಡ್ ನಂಗೂ ಬೇಡಾಗಿತ್ತು, ಎಂತ ಮಾಡ್ಲಿಕ್ಕಿಲ್ಲ, ಬಂದು ನಂಬಿಕೊಂಡಾಗಿದೆ. ಈಗ ಅವರು ಆ ಕಡೆ ನೋಡ್ಕೊಂಡೇ ಮಾತಾಡ್ತಾರೆ, ದಯವಿಟ್ಟು ಅವ್ರು ಹೇಳಿದ್ದೊಂದು ಕೇಳಬೇಕು ನೀವು. ಅಲ್ಲ, ಮತ್ತೆ ಹೆಚ್ಚು ಮಾತಾಡುವ ಪರಿಸ್ಥಿತಿಯಲ್ಲಿ ನಾವು ಇಲ್ಲ. ಅವರು ಅತಿಥಿ ಕಲಾವಿದರು, ಒಂದು ಮಾತು ಹೇಳಿದ್ರೆ ಚೀಲ ಹಿಡ್ಕೊಂಡು ಹೊರಟ್ರೆ ಅವರು. ಅವರಿಗೆ ಅಗತ್ಯವೇ ಇಲ್ಲ ಹೇಳೋ ಲೆಕ್ಕದಲ್ಲಿ ಇದ್ರೆ ಈಗ ಪರಿಸ್ಥಿತಿ ಹಾಗಾಗಿದೆ. ಮತ್ತೆ ನಮ್ಮಲ್ಲಿ ಆಗು ಗೋಳು ಹಾಗೆ, ಎಷ್ಟು ವರ್ಷ ಇದ್ದ ಎಂತ ಮಾಡಿದ್ದ ಅದ್ಯಾವುದು ಸಂಬಂಧ ಇಲ್ಲ ಅವರಿಗೂ, ಹಿಂಗೆ ನಮ್ಗೇನು ಹಂಗಿಲ್ಲ, ಮತ್ತೆ ಅಂತದ್ದು ಆ ಲೆಕ್ಕದಲ್ಲಿ ಅವರಿದ್ದಾರೆ. ಒಟ್ಟು ಸುಧಾರಿಸ್ಕೊಳ್ಬೇಕು. ಆದ್ರಿಂದ ದಮ್ಮಯ್ಯ ಅವ್ರು ಹೇಳೋದನ್ನ ಕೇಳಿ. ಹಾ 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 ಮಾತಾಡ್ ಮಾತಾಡ್.
ಮಾತಾಡ್ಲಾ?
ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ, ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ, ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ, ಮುದದಿಂದ ಅರ್ಚಿಸುವೆ, ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ. ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ, ಮುದದಿಂದ ಲಕ್ಷಿಸುವೆ ನಿತ್ಯವೂ ಚಿನ್ನ, ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ. ಮನದಾಸೆ ಅರುಹುವೆನು ಮನವಿಟ್ಟು ಕೇಳು, ಮನದಾಸೆ ಅರುಹುವೆನು ಮನವಿಟ್ಟು ಕೇಳು, ಮನವಿಟ್ಟು ಕೇಳು, ಮನವಿಟ್ಟು ಕೇಳು. ಮನದೊಡತಿ ಆಗುವೆಯ ಎನ್ನ ಮನೆ ಆಕೆ ಆಗುವೆಯ, ಎನ್ನ ಮನದೊಡತಿಯಾಗುವೆ ನಿಶ್ಚಯವ ಪೇಳು, ನಿಶ್ಚಯವ ಪೇಳು, ನಿಶ್ಚಯವ ಪೇಳು.
ನೇತ್ರ, ಓ ನನ್ನ ನೇತ್ರ, ಧರ್ಮದೇವೇನೋ ಯಾವುದೋ ಸಂದರ್ಭಕ್ಕೆ ಸಿಲುಕಿ ಕಟಕಿ ಆಡುತ್ತಿದ್ದಾನೆಂದು ಸರ್ವಥ ಭಾವಿಸಬೇಡ. ನನ್ನ ಹೃದಯವನ್ನು ತೆರೆದಿಡ್ತಾ ಇದ್ದೇನೆ. ಈ ನನ್ನ ಹೃದಯವೆನ್ನುವುದೊಂದು ದೇಗುಲ, ಅಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ ಮೂರ್ತಿ ಎಂದರೆ ಅದು ನೀನು. ಹೇಳು, ನೀನಲ್ಲದೆ ನನಗೆ ಬದುಕಿಲ್ಲ ಎಂಬ ತೀರ್ಮಾನಕ್ಕೆ ಬಂದವನು ನಾನು. ನಿನ್ನನ್ನು ಹೂವಿನ ಹಾಗೆ ನೋಡಿಕೊಳ್ತೇನೆ, ಮನೆಯೊಡತಿಯಾಗಿ ಸ್ವೀಕರಿಸುತ್ತೇನೆ. ನನ್ನ ಮನೆಯನ್ನು ಮನವನ್ನು ಬೆಳಗುವುದಕ್ಕೆ ನಿನಗಿಷ್ಟವೇ ಚಿನ್ನ?
ಖಂಡಿತ ಅನುಮಾನವೇ.